ಸರಿ.
ಹೇಳ್ರಮ್ಮ.
ಎಕ್ಸಾಮ್ ಚಲೋ ಅದು ರೀ.
ಓ ಗುಡ್, ಒಂದು ಒಳ್ಳೆ ಕಾಲೇಜ್ ನೋಡಿ B.Com ಮಾಡ್ರಿ, ಆಯ್ತಾ?
ಹಾಂ ಹಾಂ yes sir, thank you sir.
ಹೋಗಿ ಬರಮ್ಮ. Okay.
ಹ್ಞೂ, ಮತ್ತೇನು ಮತ್ತೆ ತಂಗಿ, ಕಾಮರ್ಸ್ ಅಂತೂ ಮುಗೀತು, ಇನ್ನೇನು B.Com?
ನಮ್ಮ ಕಾಮರ್ಸ್ದವ್ರಿಗೆ ಈ B.Com ಬಿಟ್ರೆ ಬೇರೆ ಆಪ್ಷನ್ ಇಲ್ಲ.
ಬ್ಯಾರೆ ಏನೈತಿ ಇದೊಂದ.
ಇಲ್ಲ, ಬ್ಯಾರೇನು ಭಾಳಷ್ಟು ಆಪ್ಷನ್ ಅದಾವ. ಈ ಕಾಮರ್ಸ್ ಮಾಡಿದವರು ಬರೇ B.Com ಅಷ್ಟೇ ಮಾಡ್ಬೇಕು ಅನ್ನೋದು ಸುಳ್ಳು. ನೀ CA ಮಾಡ್ಬೋದು, CS ಮಾಡ್ಬೋದು, ಎಮ್ ಬಿ ಎ ಮಾಡ್ಬೋದು. ಅಷ್ಟಲ್ಲ, ನಿಮ್ಮ B.Com ಜೊತೆನ ಸಿ ಎ ಸಿ ಎಸ್ನು ಮಾಡ್ಬೋದು. ಈ B.Com ಮಾಡ್ಕೋತಾನೆ ಸಿ ಎ ಸಿ ಎಸ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋದನ್ನು ತ್ರಿಷಾದವರು ಹಮ್ಮಿಕೊಂಡಿರುವಂಥ ದಿಕ್ಸೂಚಿ ಅನ್ನೋ ಕಾರ್ಯಕ್ರಮದೊಳಗೆ ನಿಮಗೆ ಸವಿವರವಾಗಿ ಹೇಳ್ಕೊಡ್ತಾರೆ. ಅದು ಇದೇ ತಿಂಗಳು ಅಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು Belagavi ಒಳಗೆ ಹಮ್ಮಿಕೊಂಡಾರ. ಆ ಕಾರ್ಯಕ್ರಮದೊಳಗೆ ನಿಮ್ಮಂಥ ಕಾಮರ್ಸ್ ಮಾಡಿದ ವಿದ್ಯಾರ್ಥಿಗಳು ಇರುವಂಥ ಎಲ್ಲ ಸಂದೇಹಗಳಿಗೂ ನಿಮ್ಗೆ ಒಂದು ಪರಿಹಾರನ ಕೊಡ್ತಾರೆ. ಈ ಸಂಸ್ಥೆ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಕಾಮರ್ಸ್ ಕ್ಷೇತ್ರದೊಳಗೆ ಭಾಳಷ್ಟು ಹೆಸರು ಮಾಡೈತಿ. ತ್ರಿಶಾ ಸಂಸ್ಥೆಯವ್ರು ಹಮ್ಮಿಕೊಂಡಿರೋ ಈ ಕಾರ್ಯಕ್ರಮಕ್ಕೆ ಆದಷ್ಟು ಲಘು ರಿಜಿಸ್ಟರ್ ಆಗಿ ಈ ಕೆಳಕಾಂತಿರುವಂಥ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊರಿ. ಹೆಚ್ಚಿನ ಮಾಹಿತಿಗೆ ಕೆಳಕಾಂತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ನೀವು ಕೂಡ ಈ ಸದುಪಯೋಗನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ರಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.